ನೀರು ಉಳಿಸಿ ಜೀವ ಉಳಿಸಿ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮವು ಯಶಸ್ವಿಯಾಗಲು ಸಹಕರಿಸಿದ ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು. Rudrakshi International Foundation. News bureau Srihari Prasad, Arsikere.
ತಿಂಡಿ ತಿಂದೆ ಹೋಗ್ಬೇಕು, ದಯಮಾಡಿ ವಿನಂತಿ. Right sir. ಎಲ್ಲ ಗಣ್ಯಮಾನ್ಯರ ಪ್ರೀತಿ ಯೋಗೇಶ್ ಗೌರವಿಸಬೇಕು ಅಂತ ವಿನಂತಿ. ಎಲ್ಲರೂ ಕೂಡ ಈ ಮುಂಚೆ ಗೊತ್ತಿಲ್ಲ. ಹರಿಪ್ರಸಾದ್ ಸರ್ ಅದ್ಭುತವಾದ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಕೂಡ. ಧನ್ಯವಾದಗಳು ಸರ್. ಬಹುಶಃ ಇನ್ನು ಹತ್ತು ನಿಮಿಷದಲ್ಲಿ ನ್ಯೂಸ್ ಬರ್ತಾ ಇದೆ. ನನ್ನ ಫ್ರೆಂಡ್ ಫೋನ್ ಮಾಡಿದ್ರು ಈಗಷ್ಟೇ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಂತೆ ಅಂತೇಳಿ. ಯಾರು ಲೈವ್ ಮಾಡ್ತಿದ್ದಾರೆ ನೋಡಿ ಅನ್ಸುತ್ತೆ, ಅಥವಾ ವಾಟ್ಸಪ್ ಹಾಕಿದ್ದಾರೆ. ಧನ್ಯವಾದ.
ಮನೆ ಮುಂದೆ ಗಿಡ ನೆಡುವಂತ ಕೆಲಸನ ನಾವು ಯಾವತ್ತೂ ಮಾಡ್ತಾ ಇಲ್ಲ. ಆಮೇಲೆ ನಾವು ಒಂದು ಪ್ರತಿದಿನ ನಮ್ಮ ಮಕ್ಕಳು ಹುಟ್ಟಿದ ಹುಟ್ಟಿದ ಹಬ್ಬಗಳಲ್ಲಿ ಒಂದು ಕಾಡಿಗೆ ಹೋಗೋ, ಒಂದು ಯಾವುದೋ ಒಂದು ಪ್ರದೇಶದಲ್ಲೋ ಶಾಲಾ ಆವರಣದಲ್ಲೋ ಒಂದು ಸಸಿ ನೆಟ್ಟು ಅದನ್ನು ಪೋಷಣೆ ಮಾಡುವಂತ ಕೆಲಸನ ನಾವಿವತ್ತು ಮಾಡಬೇಕಾಗಿದೆ. ಯಾಕಂದ್ರೆ ಈ ಪರಿಸರ ಹಾಳಾಗ್ತಾ ಇದೆ. ಹಾಗಾಗಿ ನಾವೇನು ದೈವದತ್ತವಾಗಿ ನಮಗೆ ಬಂದಂತಹ ಈ ಮಳೆ ನಾ ಯಾರು ಅದನ್ನ ಇದನ್ನ ಹುಟ್ಸೋಕ್ಕಾಗಲ್ಲ, ತಯಾರು ಮಾಡೋಕ್ಕಾಗಲ್ಲ. ದೈವದತ್ತವಾಗಿ ಬಂದಂಥದನ್ನ ನಾವು ಇವತ್ತು.
ನಾವು ನಮ್ಮ ಮುಂದಿನ ಪೀಳಿಗೆಗೆ, ಅಂದ್ರೆ ಇವತ್ತು ನಾವು ನಮ್ಮ ಮುಂದಿನ ಪೀಳಿಗೆಗೆ ಹೇಗೆ ಮನೆ, ಕಾರು, ಆಸ್ತಿಗಳು ಇದೆಲ್ಲ ನಾವು ಬಿಟ್ಟೋಗ್ತೀವೋ, ಅದೇ ರೀತಿ ಈ ನೀರ್ನ ಕೂಡ ನಾವು ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟೋಗ್ಬೇಕು. ಇವತ್ತು ನಾವು ಎಷ್ಟು ನೀರನ್ನ ನಾವು ಅತಿ ಹೆಚ್ಚಾಗಿ ನೀರನ್ನ ಖರ್ಚು ಮಾಡ್ತಾ ಇದೀವೋ, ಅದು ಬಂದು ನಾವು ನಮ್ಮ ಮುಂದಿನ ಪೀಳಿಗೆಗೆ ನಾವು ಸಾಲನ ಇನ್ನೂ ಹೆಚ್ಚು ಮಾಡ್ದಂಗೆ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಖಂಡಿತ ನೀರು ಸಿಗಲ್ಲ ನಾವು ಇವಾಗ ಎಷ್ಟು ಖರ್ಚು ಮಾಡಿದ್ರೆ. ಹಾಗಾಗಿ ನಾವು ಏನ್ ಯಾವ ತರ ನಾವು ಆಸ್ತಿನೆಲ್ಲ ನಮ್ಮ ಮಕ್ಳಿಗೆ ಬಿಟ್ಟು ಹೋಗ್ಬೇಕು ಅಂತ ನಾವು ಆಸೆ ಪಡ್ತೀವೋ, ಅದೇ ರೀತಿ ನೀರನ್ನು ಸಹ ನಮ್ಮ ಮುಂಬರುವ ಪೀಳಿಗೆಗೆ ಬಿಟ್ಟು ಹೋಗ್ಬೇಕು ಅನ್ನೋದು ನಮ್ಮ ಮನಸ್ಸಿನ ಎಲ್ಲರ ಮನಸ್ಸಲ್ಲೂ ಖಂಡಿತ ಇರಲೇಬೇಕು.
ಸಿದ್ದರಾಮಯ್ಯ ಬಹಳ ಒಳ್ಳೆ ಕೆಲಸ ಮಾಡ್ತಾರೆ ನಿಟ್ಟಿನಲ್ಲಿ, ಒಂದಷ್ಟು ಒಳ್ಳೆ ಗಿಡ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಧನ್ಯವಾದ ಸಮರ್ಪಣೆ ಮಾಡ್ತಾ ಮತ್ತು.
ಸಿಗುವ ಮಾಯಾ ವಸ್ತುವಲ್ಲ. ಭೂತಾಯಿಯ ಕೊರೆ ಕೊರೆದು ಜಲದ ಕಣ್ಣ ತೆರೆದು.
ಸಾಂಕೇತಿಕವಾಗಿ ಧನ್ಯವಾದಗಳು ಸಮರ್ಪಣೆ ಮಾಡ್ತಾ ಇದ್ದೇನೆ ಪ್ಲೀಸ್.
ನೀರನ್ನು ಬಳಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ, ಬೇಕಾಬಿಟ್ಟಿ ಬಳಸಿದರೆ ಕುಡಿಯಲು ನೀರಿಲ್ಲದೆ ಮಣ್ಣಾಗಿ ಹೋಗುವೆಯಲ್ಲ ನೀನು, ಮಣ್ಣಾಗಿ ಹೋಗುವೆಯಲ್ಲ.
ಒಂದೇ ಬಂಡಿಯ ಚಕ್ರಗಳಂತೆ ಈ ಸಮರಸವು ಸಾಗಿರಲಿ.
ಈ ಸಮರಸವು ಸಾಗಿರಲಿ.
ಒಂದೇ ಬಂಡಿಯ ಚಕ್ರಗಳಂತೆ ಈ ಸಮರಸವು ಸಾಗಿ. ಬಾಳಿಗೆ ಬೆಳಕು ಮೇ ದಿನವು, ಸಂತೋಷವು ಮೂಡಿದ ಶುಭ ದಿನವು. ಬಾಳಿಗೆ ಬೆಳಕು ಮೇ ದಿನವು, ಸಂತೋಷವು ಮೂಡಿದ ಶುಭ ದಿನವು. ಹೋರಾಟದ ಕಿಡಿ ಹಾರಿದ ದಿನವು, ಹೋರಾಟದ ಕಿಡಿ ಹಾರಿದ ದಿನವು, ಕಾರ್ಮಿಕ ಕುಲವು ಕೆರಳಿದ ದಿನವು, ಮೇ ದಿನವು ಈ ಶುಭ ದಿನವು. ದಿನವು ದುಡಿಯುವ ಕಾರ್ಮಿಕ ಬಂಧುಗಳೇ, ಬಾಳಿಗೆ ಬೇಕು ಬೆಳಕು ಮೇ ದಿನವು, ಬಾಳಿಗೆ ಬೆಳಕು ಮೇ ದಿನವು.
ಇಂದು ಆನಂದ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ. ನೂರೆಂಟು ಬಯಕೆ ಎಂದು ನಾಳೆ, ನೂರೆಂಟು ಬಯಕೆ ಹೊಸ ರಾಗವನ್ನು ಹಾಡಿದೆ.
ಏಕೋ ಏನೋ ಈ ನನ್ನ ಮನವು ಉಯ್ಯಾಲೆಯಾಗಿ ತೂಗಿದೆ.
ನೀರು ಸಾಗರಕ್ಕೆ ಹೋಗೋಕೆ ಮುಂಚೆ ನಮ್ಮೆಲ್ಲ ಕೂಡ ತಣಿಸಿ ಹೋಗ್ಬೇಕು ಅಂತದ್ದು. ನಮ್ಮಲ್ಲಿ ನಮ್ಮ ವಾಲ್ಯೂಮನ್ಸ್ ಇದ್ದಾರೆ, ಕಷ್ಟಪಡ್ತಾರೆ ಬೆಳಗಿನ ಸಾಯಂಕಾಲ ತನಕ. ಪೈಪ್ ಹೊಡೆದಾಕ್ತೀವಿ ಎಷ್ಟೋ ಜನ.
ಇಲ್ಲಿವರೆಗೂ ವಾಟರ್ ಮ್ಯಾನ್ ಕೆಲಸ ಮಾಡಿದವ್ರಿಗೆ ಯಾರು ಸನ್ಮಾನ ಮಾಡಿದಾರೋ ಗೊತ್ತಿಲ್ಲ ನಮಗೆ. ನಾನು ಹೇಳ್ತಾ ಇರೋದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿವರೆಗೂ ವಾಟರ್ ಮ್ಯಾನ್ಗಳಿಗೆ ಎಷ್ಟು ಜನ ಸನ್ಮಾನ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ನನ್ನ ಒಂದು ನೆನಪಿನ ಇದ್ರ ಪ್ರಕಾರ ಯಾರೂ ಮಾಡಿಲ್ಲ ಇಲ್ಲಿವರೆಗೂ ವಾಟರ್ ಮ್ಯಾನ್ಗಳಿಗೆ ಸನ್ಮಾನ. ಅದಕ್ಕೆ ನಾವು ಇವತ್ತು ಅವರನ್ನ ಇಲ್ಲಿ ನಾವು ಮಾಡ್ತಾ ಇದೀವಿ. ಇದನ್ನ ಇದು ಮಾಡೋ ಜೊತೆಗೆ ಏನಪ್ಪಾ ಅಂದ್ರೆ.